ಕಾನ್ಸೆಪ್ಟ್ಗಳು ನೋಡ್ತಾ ಇದ್ದೀರಾ, ಡಿಸೈನ್ಸ್ಗಳು ನೋಡ್ತಾ ಇದ್ದೀರಾ, ಯುನಿಕ್ ಇಂದ ಯುನಿಕ್ ಕಲರ್ ಚಾರ್ಟ್, ಆ ಥರ ಹೆವಿ ದುಪಟ್ಟ ಜೊತೆಗೆ ನಿಮಗೆ ಆರ್ಟಿಕಲ್ಗಳು ಸಿಗ್ತಾ ಇದ್ದಾವೆ. ಕಾನ್ಸೆಪ್ಟ್ಗಳು ಅಲ್ಲಿ ನೋಡ್ತಾ ಇದ್ದೀರಾ, ಹ್ಯಾಂಡ್ ವರ್ಕ್ ದುಪಟ್ಟಗಳು ಕಟ್ ವರ್ಕ್ ಬಾರ್ಡರ್ ಅಲ್ಲಿ. First article dark chart concept ಮೇಲೆ ನೀವು ನೋಡ್ತಾ ಇದ್ದೀರಾ, all over zircon work fabric ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಕ್ರಶ್ ಶಿಫೋನ್ ಅಂದರೆ ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ನಾನು ಲೆಹಂಗಾ ಲಾಂಚ್ ಮಾಡಿದ್ದೀನಿ. ನ್ಯೂ ಕಾನ್ಸೆಪ್ಟ್ ಬರ್ಬರಿ ಫ್ಯಾಬ್ರಿಕ್ ಅಲ್ಲಿ, ಬರ್ಬರಿಯಲ್ಲಿ ಕಾನ್ಸೆಪ್ಟ್ ನೋಡಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth, Ajit Zone Private Limited ಇಂದ. ಇವತ್ತು ಬ್ರೈಡಲ್ ಮತ್ತು ಸೈಡಲ್ ಕಲೆಕ್ಷನಲ್ಲಿ ಏನು ಬ್ರೈಡಲ್ ಲೆಹಂಗಾಸ್ಗಳು ಬಂದಿದೆ, ಏನು ಕಾನ್ಸೆಪ್ಟಲ್ಲಿ ಆರ್ಟಿಕಲ್ಗಳು ಹೋಗ್ತಾ ಇದ್ದಾವೆ, ಏನು ಪ್ಯಾಟರ್ನಲ್ಲಿ ಡಿಸೈನ್ಸ್ಗಳು ಹೋಗ್ತಾ ಇದ್ದಾವೆ, ಕಲೆಕ್ಷನ್ ಬಗ್ಗೆ ಹೇಳ್ತಾ ಇದ್ದೀರಾ, ಡಿಸೈನ್ಸ್ ಬಗ್ಗೆ ಹೇಳ್ತಾ ಇದ್ದೀರಾ. ಯುನಿಕ್ ಇಂದ ಯುನಿಕ್ ಕಾನ್ಸೆಪ್ಟ್, ಒಂದಿಂದ ಒಂದು ಯುನಿಕ್ ಫ್ಯಾಬ್ರಿಕ್ಗಳು ಅಲ್ಲಿ ನಾನು ಆರ್ಟಿಕಲ್ಗಳು ತಗೊಂಡು ಬಂದಿದ್ದೀನಿ. ಆ ಥರ ಮಲ್ಟಿಪಲ್ ಫ್ಯಾಬ್ರಿಕ್ ಐಟಮ್ಗಳು, ಪ್ಯೂರ್ ಜಿಮಿಚು, ಬರ್ಬರಿ, ಫ್ಯಾಂಡಿ, ಆ ಸಿಲ್ಕ್ ಮೇಲೆ ಆ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ರೆಡಿ ಆಗಿದೆ. ಕಾನ್ಸೆಪ್ಟ್ಗಳು ನೋಡ್ತಾ ಇದ್ದೀರಾ, ಡಿಸೈನ್ಸ್ಗಳು ನೋಡ್ತಾ ಇದ್ದೀರಾ, ಯುನಿಕ್ ಇಂದ unique colour chart with concept ಆರ್ಟಿಕಲ್ಗಳು. ಆ ಥರ ಕಾನ್ಸೆಪ್ಟಲ್ಲಿ ನಾನು ಒಂದು ಒಂದು ಡಿಸೈನ್ಸ್ಗೆ ನಾನು ಏನು ಹೇಳ್ಬೋದು ನಿಮಗೆ, ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್, ಆ ಥರ ಹೆವಿ ದುಪಟ್ಟ ಜೊತೆಗೆ ನಿಮಗೆ ಆರ್ಟಿಕಲ್ಗಳು ಸಿಗ್ತಾ ಇದ್ದಾವೆ. ಕಾನ್ಸೆಪ್ಟ್ಗಳು ಅಲ್ಲಿ ನೋಡ್ತಾ ಇದ್ದೀರಾ, ಹ್ಯಾಂಡ್ ವರ್ಕ್ ದುಪಟ್ಟಗಳು ಕಟ್ ವರ್ಕ್ ಬಾರ್ಡರಲ್ಲಿ, ಹ್ಯಾಂಡ್ ವರ್ಕಲ್ಲಿ ಆಲ್ ಓವರ್ ಹ್ಯಾಂಡ್ ವರ್ಕಲ್ಲಿ ಬಾರ್ಡರ್ಸ್ಗಳು ಇದ್ದಾವೆ. ಆಲ್ ಓವರ್ ಪೀಸ್ಗೆ ನೋಡ್ತೀರಾ ಅಂದರೆ ಲುಕಿಂಗ್, ಟಚಿಂಗ್ ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಹೆವಿ ಡಿಸೈನರ್ ಪೀಸಸಲ್ಲಿ new concept, new variety, new ಡಿಸೈನ್ಸ್ಗಳು Ajit Zone launch ಮಾಡ್ತಾ ಇದ್ದಾರೆ. ಆ ಥರ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಆ ಥರ ಕಾನ್ಸೆಪ್ಟ್ಗಳು ನಿಮ್ಮ ಅಂಗಡಿಗೆ ಇಡಬೇಕಾಗಿದೆ. ದಿವಾಲಿ, ದಸರಾ ಹಬ್ಬ ಮತ್ತು ಹಾಗೆ ಮದುವೆಗಳು ಸೀಸನ್ ಬರ್ತಾ ಇದೆ. ಆ ಸೀಸನಲ್ಲಿ ಏನು ಕಾನ್ಸೆಪ್ಟ್ ಹೋಗುತ್ತೆ, ಏನು ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಲೆಹಂಗಾಸ್ಗಳು ಬ್ರೈಡಲ್ ಮತ್ತು ಸೈಡಲಲ್ಲಿ ಆರ್ಟಿಕಲ್ಗಳು ನಾನು ಶೋ ಮಾಡ್ತಾ ಇದ್ದೀನಿ. First article dark chart concept ಮೇಲೆ ನೀವು ನೋಡ್ತಾ ಇದ್ದೀರಾ, ಆಲ್ ಓವರ್ ಜರ್ಕನ್ ವರ್ಕ್. ಬಾರೀಕಿಯಿಂದ ನೋಡ್ತೀರಾ ಅಂದರೆ ಮಲ್ಟಿಪಲ್ ವರ್ಕ್ ಆರ್ಟಿಕಲ್ಗಳು ಆ ಸಿಂಗಲ್ ಕಾನ್ಸೆಪ್ಟಲ್ಲಿ ನಾನು ಕೊಡ್ತಾ ಇದ್ದೀನಿ ನಿಮಗೆ. ಲೆಹರಿಯಾ, ಬಾಂದಿನಿ, ಯಾವ ಥರ ಕಲೆಕ್ಷನ್ ಬೇಕಾಗಿದೆ ಅದರಲ್ಲಿ ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಆಲ್ ಓವರ್ ಘೇರ್ ಜೊತೆಗೆ concept wise new new multiple ಆರ್ಟಿಕಲ್ಗಳು ಅದರಲ್ಲಿ ನಿಮಗೆ ಬೇಸಸ್ ಸಿಗುತ್ತೆ. ಕಾನ್ಸೆಪ್ಟ್ ನೋಡ್ತೀರಾ, ಕಟ್ ವರ್ಕ್, ಜರ್ಕನ್ ಮತ್ತು ಸ್ಟೋನ್ ವರ್ಕಲ್ಲಿ ಮಲ್ಟಿಪಲ್ ಧಾಗಾ ಥ್ರೆಡ್ ವರ್ಕ್ದು ಕಾನ್ಸೆಪ್ಟ್. ಫ್ಯಾಬ್ರಿಕ್ ಕೂಡ ನೀವು ನೋಡ್ತೀರಾ ಅಂದರೆ ಬರ್ಬರಿ ಫ್ಯಾಬ್ರಿಕಲ್ಲಿ, ಬರ್ಬರಿ ಫ್ಯಾಬ್ರಿಕ್ ಡಿಸ್ಕ್ರಿಪ್ಷನ್ ಜೊತೆಗೆ ನಾನು ಹಾಕ್ತಾ ಇದ್ದೀನಿ. ಫ್ಯಾಬ್ರಿಕ್ ಕೂಡ ಮೇನ್ ಇಂಪಾರ್ಟೆಂಟ್ ಇದ್ದಾವೆ. ಆ ಥರ ಫ್ಯಾಬ್ರಿಕಲ್ಲಿ ಒಂದು ಲೆಹಂಗಾ ಇಲ್ಲ. ಮುಂಚೆ ಪಾಕಿಸ್ತಾನಿ ಸೂಟ್ ಮತ್ತು ಡ್ರೆಸ್ ಮಟೀರಿಯಲ್ ನಾನು ಸೇಲ್ ಮಾಡ್ತಾಯಿತ್ತು. ಆ ಫ್ಯಾಬ್ರಿಕ್ ಮೇಲೆ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳದ್ದು ಕಾನ್ಸೆಪ್ಟ್ ಸೆಟ್ ಮಾಡೋಕ್ಕೆ ಜನಗೆ 10-10 ದಿವಸ ಬೇಕಾಗಿದೆ. ಬಟ್ Ajit Zone ನಿಮ್ಗೋಸ್ಕರ ಲೆಹಂಗಾಸಲ್ಲಿ ಡಿಸೈನ್ಸ್ಗಳು ತೊಗೊಂಡು ಬರ್ತಾ ಇದ್ದಾವೆ. ಆ ಥರ ಬ್ರೈಡಲ್ ಕಾನ್ಸೆಪ್ಟ್, ಸೈಡಲ್ ಕಾನ್ಸೆಪ್ಟಲ್ಲಿ ಮತ್ತು ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು, ನ್ಯೂ ಕಲರ್ ಚಾರ್ಟ್ ಎವ್ರಿ ವೀಕಲ್ಲಿ Ajit Zone ಲೋಡ್ ಮಾಡ್ತಾರೆ. ಆ ಥರ ಕಲೆಕ್ಷನ್ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನಾನು ಅದಕ್ಕೇ ಹೇಳ್ತೀನಿ, ಟ್ರೆಂಡೇಬಲ್ ಕಂಪ್ನಿ ಜೊತೆಗೆ ನೀವು ಹೋಗ್ತೀರಾ ಅಂದರೆ ಬೆನಿಫಿಟ್ ಐಟಮ್ಗಳು, ಟ್ರೆಂಡೇಬಲ್ ಆರ್ಟಿಕಲ್ಗಳು, ಮಾರ್ಕೆಟಲ್ಲಿ ಏನು ರನ್ನಿಂಗ್ ಇರುವ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬರುತ್ತೆ. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಕ್ರಶ್ ಶಿಫೋನ್ ಬೇಸ್ ಮೇಲೆ. ಫ್ಯಾಬ್ರಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಕ್ರಶ್ ಶಿಫೋನ್ ಅಂದರೆ ಟಿಶ್ಯೂ ಫ್ಯಾಬ್ರಿಕಲ್ಲಿ ನಾನು ಲೆಹಂಗಾ ಲಾಂಚ್ ಮಾಡಿದ್ದೀನಿ. ಲೆಹಂಗಾಸಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಕೆಳಗಡೆ hand work, all over work ಕಾನ್ಸೆಪ್ಟಲ್ಲಿ hand work, ಆ ಬ್ಯೂಟಿ ಕಾನ್ಸೆಪ್ಟಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು Ajit Zone ಲಾಂಚ್ ಮಾಡ್ತಾ ಇದ್ದಾರೆ. ಆ ಥರ ಡಿಸೈನ್ಸ್ಗಳು, ಯುನೀಕ್ ಡಿಸೈನ್, ಯುನೀಕ್ ಕಾನ್ಸೆಪ್ಟ್. ಅದರಲ್ಲಿ ಕಲರ್ ಚಾರ್ಟ್ ಆಪ್ಷನ್ ಕೂಡ ನಾನು ಕೊಡ್ತಾ ಇದ್ದೀನಿ. ಲೈಟ್, ಡಾರ್ಕ್, ಡಸ್ಟಿ, ಯಾವ ಕಲರ್ ಚಾರ್ಟ್ ಬೇಸಿಸ್ ಮೇಲೆ ಹೋಗಬೇಕಾಗಿದೆ ಆರಾಮಾಗಿ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಕೂಡ ಫೆಸಿಲಿಟಿ ಇದ್ದಾವೆ. ನ್ಯೂ ಕಾನ್ಸೆಪ್ಟ್ ಬರ್ಬರಿ ಫ್ಯಾಬ್ರಿಕಲ್ಲಿ, ಬರ್ಬರಿಯಲ್ಲಿ ಕಾನ್ಸೆಪ್ಟ್ ನೋಡಿ. ಆ ಪೀಸ್ಗೆ ನೀವು ಬಾರಿಕೆಯಿಂದ ನೋಡ್ತೀರಾ ಅಂದರೆ ಪಲ್ಸ್ದು ಅದನ್ನ ಪಲ್ಸಲ್ಲಿನ ಮಲ್ಟಿಪಲ್ ಪಲ್ಸ್ ಇದ್ದಾವೆ. ಅದ್ರ ಕೆಳಗಡೆ ಆಲ್ ಓವರ್ ಬಾರಿಕೆಯಿಂದ ನೋಡಿ. ನಿಮಗೆ ಲೆಹಂಗಾಸಲ್ಲಿ ಸಿಂಗಲ್ ಧಾಗ ಆಚೆಗಡೆ ಸಿಗಲ್ಲ. ಯಾಕೆ ಸಿಗಲ್ಲ ಅಂದರೆ ಅಜೀತ್ ಝೋನ್ದು ಆ ಮೆಹನತ್ ಇದಾವೆ, ಆ ಕಾನ್ಸೆಪ್ಟ್ ಇದಾವೆ. ಅದರಲ್ಲಿ ನೀವು ಪರ್ಚೇಸಿಂಗ್ಗೆ ಬರ್ತೀರಾ ಅಂದರೆ ಆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಆ ಥರ ವೆರೈಟಿ, ಆ ಥರ ಕಲೆಕ್ಷನ್, ಇನ್ನೂ ಡಿಸೈನ್ಸ್ಗಳು ಪೆಂಡಿಂಗ್ ಇದಾವೆ. ಅದು ಎಲ್ಲ ಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.